I am Doctor M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state of the art science and innovative labs. Here, young minds turn theories into experiments and questions into solutions. Our library is more than just books, it's a gateway to a world of ideas. In a rapidly changing environment, we stay ahead. Our classrooms are equipped with cutting edge technology and prepare students for the challenges of tomorrow.
ನಮಸ್ಕಾರ, ಗುಡ್ ಮಾರ್ನಿಂಗ್. ನೆನ್ನೆ ಬಂದು ಒಂದು ಬಿ ಒಗೆ ಲೆಟ್ರ್ ಕೊಟ್ಟಿದ್ದೀವಿ, ಡಿ ಡಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಲೆಟ್ರ್ ಕೊಟ್ಟ ಮೇಲೆ ನಮಗೊಂದು ಇವತ್ತೊಂದು ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಏನಂದರೆ, ಮಹಾವೀರ್ ಜೈನ್ ಎಜುಕೇಷನ್ ಸೊಸೈಟಿ ಅವ್ರದ್ದು, ಮಹಾವೀರ್ ಜೈನ್ ಸ್ಕೂಲ್, ಮಹಾವೀರ್ ಜೈನ್ ಸ್ಕೂಲ್ ಮಹಿಳಾ, ಆ, ಮಹಾರಾಜ road, K G F. Okay, ಒಪ್ಕೊಳ್ತೀನಿ. ಇವ್ರಿಗೆ ಅಪ್ರೂವಲ್ ಆಗಿರೋದು ಒನ್ ಟು ಟೆನ್ ಆಗಿದೆ, ಒಪ್ಕೊಳ್ತೀನಿ. ಆ್ಯಕ್ಚುಲಿ ಒನ್ ಟು ಟೆನ್ನಲ್ಲಿ ಒನ್ ಟು ಸೆವೆನು ಒಂದು ಕ್ಲಾಸ್ ರೂಮ್ಗೆ ಫಸ್ಟ್ ಕ್ಲಾಸ್ಗೆ ಫಾರ್ಟಿ ಮೆಂಬರ್ಸ್ ಕೂತ್ಕೊಳ್ಬೇಕು, ಸೆಕೆಂಡ್ ಕ್ಲಾಸ್ಗೆ ಫಾರ್ಟಿ ಮೆಂಬರ್ಸ್, ಥರ್ಡ್ ಕ್ಲಾಸ್ಗೆ ಫಾರ್ಟಿ ಮೆಂಬರ್ಸ್, ಫೋರ್ತ್ ಕ್ಲಾಸ್ಗೆ ಫಾರ್ಟಿ ಮೆಂಬರ್, ಫಿಫ್ತ್ ಕ್ಲಾಸ್ಗೆ forty member, sixth forty, seventh forty, up to one to seven ಇದು forty forty members. Again tenth class ಬಂದ್ಬಿಡುತ್ತೆ. ಏಯ್ಟ್ ಟು ಟೆನ್ ಒಂದು ಕ್ಲಾಸ್ಗೆ ಸೆವೆಂಟಿ, ನೈನ್ತ್ ಕ್ಲಾಸ್ಗೆ ಸೆವೆಂಟಿ, ಟೆಂತ್ ಕ್ಲಾಸ್ಗೆ seventy, more than six hundred ಇವ್ರಿಗೆ ಗೌರ್ಮೆಂಟ್ ಅಲಾಟ್ ಮಾಡಿರೋದು. ಇವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರೋದು ಸಿಕ್ಸ್ ಹಂಡ್ರೆಡ್ ಪೀಪಲ್ಸ್ಗೆ, ಏಳ್ನೂರು ಜನಕ್ಕೆ ಆರುನೂರು ಜನಕ್ಕೆ ಇರುತ್ತೆ, ಒಪ್ಕೊಳ್ತೀವಿ. ಇವ್ರು ಏನು ಮಾಡಿದ್ದಾರೆ, two thousand two hundred extra admission ಮಾಡಿದ್ದಾರೆ. ನಾವು ಇದು ಕೇಳಿದ್ದೀವಿ, ಕರ್ನಾಟಕ ಕಮಿಷನರಿಗೆ ಕೇಳಿದ್ದೀವಿ, ಡಿ ಡಿ ಕೇಳಿದ್ದೀವಿ, ಬಿ ಒ ಕೇಳಿದ್ದೀವಿ, ಅವರೇ ಲೆಟ್ರ್ ಕೊಟ್ಟಿದ್ದಾರೆ. ಇದು ಪ್ಯೂರ್ ಇಲ್ಲಿಗಲ್ ಆಗಿದೆ. ಹಿಂಗೆ ಇವ್ರು ಕೇಳಿದ್ರೆ ಏನು ಹೇಳ್ತಾರೆ, ಕೆ ಜಿ ಎಫ್ ಅಲ್ಲಿ ಇರೋ ಜನ ಎಲ್ಲ ಬಂದು ನಮ್ಮ ಹತ್ರ ಸೀಟ್ ಕೊಟ್ಟಿಲ್ಲ ಅಂದ್ರೆ ನಮ್ಮ ಕಾಲೇಜ್ ಹೊಡೆಯಕ್ಕೆ, ನಮ್ಮ ಸ್ಕೂಲ್ ಹೊಡೆಯಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಸರಿಯಪ್ಪ, ಇದು ಗೌರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಒಂದು education department rules and regulation ಇದೆ. ಪಾಪ ಮಕ್ಕಳು ಚೆನ್ನಾಗಿ ಕೂತ್ಕೊಳ್ಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಅಲ್ಲಿ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರ್ಬೇಕು ಅನ್ನೋ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಅದು ಬಿಟ್ಟು ನೀವು ಎರಡು ಸಾವಿರದ ನೂರು ಜನಕ್ಕೆ ನೀವು ಟೂ ಹಂಡ್ರೆಡ್ ಜನಕ್ಕೆ ಅಡ್ಮಿಷನ್ ಕೊಟ್ಬಿಟ್ಟು ಒಂದು ಕಾರ್ತಿಕ್ ಕಲ್ಯಾಣ ಮಂಟಪ ನೀವು ಓನಾಗಿ ಮಾಡ್ಕೊಂಡಿರೋದು, ಇನ್ನೊಂದು ಬಂದು ಅವರು ಮಾ ಆ, Kalyana Mantapa M P M P Mangal ಚಂದಲ, ಅದು ಎಂ ಪಿ ಮಂಗಲ್ ಚಂದಲ್ಲಿ ಎರಡಲ್ಲಿ ನೀವು ಇಲ್ಲಿಗೆಲ್ಲ ಎರಡು ಸಾವಿರದ ಇನ್ನೂರು ಜನ ಕೂತ್ಕೊಂಡು ಅಲಾಟ್ಮೆಂಟ್ ಕೊಟ್ಟಿದ್ರಿ ಅಂದರೆ ನೀವು ಇವರು are in individual allotment. ನಾವು ಬಿ ಒ ಕೇಳ್ತಾ ಇರೋದು, ಡಿ ಡಿ ಕೇಳ್ತಾ ಇರೋದು. ಈ ಟೂ ತೌಸಂಡ್ ಟೂ ಹಂಡ್ರೆಡ್ ಜನಕ್ಕೆ ಜವಾಬ್ದಾರಿ ಒಂದು ಬಿ ಒ ತಗೊಳ್ತಾರ, ಅಂದ್ರೆ ಡಿ ಡಿ ತಗೊಳ್ತಾರ, ಇಲ್ಲ ಕರ್ನಾಟಕ ಕಮಿಷನ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ತಗೊಳ್ತಾ ಇದೆ? ಈಗ ಯಾಕಂದ್ರೆ ಇಷ್ಟು ಜನ ಇವರು ಇಲ್ಲಿಗಲ್ ಆಗಿ ಪರ್ಮಿಷನ್ ಇಲ್ಲ, ಯಾರ ಹತ್ರ ಪರ್ಮಿಷನ್ ಇಲ್ಲ. ನಮ್ಮ K G F M L A ಹತ್ರ ಕೂಡ ನಾನು ಒಂದು ಇವತ್ತು ಮಾ ಇವತ್ತು ಮಾರ್ನಿಂಗ್ ಅಲ್ಲಿ ಇಂಟಿ ಮಾತಾಡಿದ್ದೀನಿ. ಅವ್ರ ಹತ್ರ ಕ್ಲಿಯರ್ ಕಟಾಗಿ ಹೇಳಿದ್ದೀನಿ, ಮೇಡಮ್ ಹಿಂಗಿದೆ ಹಿಂಗೆ ಹಿಂಗಿದೆ. ಅವ್ರಿಗೆ ಮಾಹಿತಿ ಬೇರೆ ರೀತಿಯಲ್ಲಿ ಕೊಟ್ಟಿದ್ದಾರೆ ಇವರು. ಹಿಂಗಿಲ್ಲ, ಸ್ಕೂಲ್ ಟೋಟಲ್ ಜನ ನಿಮ್ಗೆ ಇರಬೇಕಂದ್ರೆ ಸೆವೆನ್ ಹಂಡ್ರೆಡ್ ಜನ ಇರಬೇಕು. ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಒನ್ ಟು ಟೆನ್ ಟೋಟಲ್ ನಿಮಗೆ ಅಲಾಟ್ಮೆಂಟ್ ಇರುವುದು ಒಂದು ಕ್ಲಾಸ್ಗೆ forty members for one to seven ಮಾತ್ರ ಫಾರ್ಟಿ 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 ನೀವೇ ಡಿವೈಡ್ ಮಾಡ್ಕೊಳ್ಳಿ ಎಷ್ಟಾಗುತ್ತೆ. ಅದೇ ಥರ eight to ten seventy seven divide ಮಾಡ್ಕೊಳ್ಳಿ. ಇದು ಬಿಟ್ಟರೆ ನೀವು ಮಾಡ್ಕೊಂಡಿದ್ರೆ ಇದು ಪ್ಯೂರ್ ಹ್ಯೂಮನ್ ರೈಟ್ಸ್ ವೈಲೇಷನು. ಕೆಲವರೆಲ್ಲ ಹೇಳ್ತಾರೆ ಬಾಬು ಬರ್ತಾನೆ ಮಾತಾಡ್ಬಿಟ್ಟು. ಅವರ್ ನಾವು ಒಂದು ಚೂರು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಹಿಂದೆ ಹೋಗಲ್ಲ. ನನಗೆ ಗೊತ್ತು ಯಾವ ರೀತಿಯಲ್ಲಿ ಪರ್ಮಿಷನ್ ತಗೊಂಡು ಬರಬೇಕು, ಯಾವ ರೀತಿಯಲ್ಲಿ ಇದು ಕ್ಯಾನ್ಸಲ್ ಮಾಡಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ನನಗೆ ಅದು ಗೊತ್ತು. ನನಗೆ ಆ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಇನ್ನೂ ಮ- ಇನ್ನೂ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ಬಂದು ಮೋಸ್ಟ್ಲಿ ಯಾರು ಬರ್ತಾರೆ ನೀವು ನೋಡ್ತೀರಾ. ಹಂಡ್ರೆಡ್ ಒನ್ ಪರ್ಸೆಂಟು ನಾ ಬಿ ಒ ಗೆಲ್ತಾ ಇರೋದು. ಇದೆಲ್ಲ ಸೆಟ್ರೇಟ್ ಆಗಿದ್ರ ಮೇಲೆ ಈ ಸ್ಕೂಲ್ ಓಪನ್ ಮಾಡೋಕ್ಕೆ ಅಲ್ಲ ನೀವು ಪರ್ಮಿಷನ್ ಕೊಡಬೇಕು. ಯಾಕಂದ್ರೆ ಅದೇ ಸೆವೆನ್ ಹಂಡ್ರೆಡ್ ಮೆಂಬರ್ಸ್ಗೆ ಮಾತ್ರ ನೀವು ಪರ್ಮಿಷನ್ ಕೊಡಬೇಕು. ಅದು ಮಿಕ್ಕಿದ್ ಬಿಟ್ಟರೆ ಪರ್ಮಿಷನ್ ಕೊಟ್ಟಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡ್ತೀವಿ, ಲೀಗಲ್ ಆಗಿ ಹೋರಾಟ ಮಾಡ್ತೀವಿ. ನಾವು ಮಾಡ್ತಾ ಇರೋದು ಬಿ ಒ ಆಫೀಸ್, ನಾವೇನು ಸ್ಕೂಲ್ ಹತ್ರ ಹೋಗಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಕೇಳ್ತಾ ಇದೀವಿ. ನೆಕ್ಸ್ಟು ನಾಳೆ ಬಂದು ಒಂದು ರೆಕಾರ್ಡ್ ಕೊಡ್ತಾರೆ ನನಗೆ. ನೆಕ್ಸ್ಟ್ ನಾಳೆ ನಾನು ಮಾತಾಡ್ತೀನಿ. வணக்கம். இந்த மகாவீர் ஜெயின் காலேஜ் ஸ்கூல் பற்றி நேற்று நாங்கள் ஒரு முந்தா நேற்று ஒரு அப்ளிகேஷன் கொடுத்துருந்தோம். அங்கே டிடி பேசினார், Karnataka commissioner I A S officer education department Kaveri madam பேசினாங்க. பேசுகிறப்ப நான் வந்து இந்த மாதிரி இந்த மாதிரி இன்ஸ்ட்ரக்ஷன் சொன்னேன். சார் மேடம், இந்த எஜுகேஷன் டிபார்ட்மெண்ட்டு ஒரு ஸ்கூலுக்கு ஒரு இன்ஸ்ட்ரக்ஷன் இருக்குது. எப்படி மேடம்னா ஒன் டு டென் மட்டும் அவங்களுக்கு ஆத்தரைஸ் கொடுத்துறாங்க. அவங்களுக்கு ஆத்தரைஸ் இருக்குது, ஒன்றாவதுல பத்தாவது மட்டும் இந்த ஸ்கூலுக்கு ஆத்தரைஸ் இருக்குது, ஸ்கூல் நடத்தலாம், எல்லாம் பண்ணலாம். ஆனாலும் ஒன் டு செவன் ஒரு கிளாஸுக்கு ஒரு கிளாஸ் ரூமுக்கு நாற்பது பேர் தான் உக்காந்துட்டு கவர்மெண்ட் இன்ஸ்ட்ரக்ஷன் கொடுத்துக்குது. அதே மாதிரி செகண்ட் கிளாஸ்க்கு நாற்பது பேர் தான், மூணாவது கிளாஸுக்கு நாற்பது பேர், நாலாவது கிளாஸுக்கு அஞ்சாவது கிளாஸ் ஆறாவது நாற்பது பேர். அதே மாதிரி எயிட் டு டென், எயிட்டில் வந்து எட்டாவது ப- படிக்கிறதுக்கு போனால் ஏ செவன்ட்டி மெம்பர்ஸ் எழுபது பேர் நீங்கள் ஆப்ஷன் பண்ணலாம். நைன்த்து போனால் அது எழுபது பேர், டென்த்து போனால் அது எழுபது பேர். டோட்டலாக இது முந்நூறு, அது முந்நூறு, ஆறுநூறு பேர் தான் உனக்கு எலிஜிபிளே இருக்கிறது. நீ என்ன பண்ணிக்கிற, ரெண்டாயிரத்தி எட்நூறு பேருக்கு இது குத்துக்கிறேன், அட்மிஷன் குத்துக்கிறேன். கேட்டால் கேஜிஎஃப் ஜனம் எங்கள் ஸ்கூல் தான் டாப் மோஸ்ட் ஸ்கூலு, எங்கள் ஸ்கூலு இல்லைன்னா எதுவும் வேணான்றாங்கன்னு சொல்லிட்டு பர்மிஷன் கொடுத்துக்கிறேன்ற, அட்மிஷன் கொடுத்துக்கிறேன்ற. இந்த ரெண்டாயிரத்தி இரநூறு பேர் எங்கே உக்கார வைக்கிறதுக்கு போகிறேன்? எந்த இடத்துல உக்கார வைக்கிறேன்? உனக்கு கல்யாண மண்டபமா? கல்யாண மண்டபத்துக்கு உனக்கு யார் பர்மிஷன் கொடுத்தது? எந்த கல்யாண மண்டபம்? கார்த்திக் கல்யாண மண்டபம். நெக்ஸ்ட்டு இன்னொன்று வந்து அவரு அவங்க ஓன் கல்யாண மண்டபம், எம்பி எம்பி மகால். இது ரெண்டுத்துல இது ரெண்டுத்துல நீ இது பண்ணு. ஆக்சுவலாக இவங்களுக்கு வந்து இவங்க பண்ணிக்கிற தப்பு இவங்களே மாட்டினுக்கிற கணக்கு இது. ஏன்னா தப்பு தப்பு தான். என்றைக்குமே ஒரு எஜுகேஷன் டிபார்ட்மெண்ட்டில் மக்கள் இந்த குழந்தைங்க விஷயத்தில் விளையாடக்கூடாது, படிப்பு விஷயத்தில் விளையாடாதீங்க. நான் உங்கள் ஸ்கூலை பற்றி டிஸ்டர்ப் பண்ணல. உங்கள் ஸ்கூலு நல்ல ஸ்கூலோ கெட்ட ஸ்கூலோ அது உங்களை சார்ந்தது, அது எனக்கு தேவையில்லாத காரியம். நீ மக்கள் இந்த ஸ்டூடெண்ட்ஸு சப்போஸ் எதனா ஒன்று ஆயிடுச்சுன்னா நீங்கள் ரெண்டாயிரத்தி இரநூறு பேர் எந்த இடத்துல உட்கார வைக்கிறீங்க? நீ one is to third one is to fourth நீ அட்மிஷன் கொடுத்துக்கிறனா எந்த இடத்துல உட்கார அந்த அந்த குழந்தை எதனா ஆயிடுச்சா ஜவாப்தாரி நீ எடுத்துக்கிறியா இல்லை ஊரில் இருக்கிறவங்க எடுத்துக்கணுமா? இது தப்பு தானே. இது கேட்கறதுக்கு வந்தால் வேற மாதிரி மாத்தி சொல்றது, இவன் கேட்கறான், இது நீ பண்ணிக்கிற இதுவே தப்பு. அதனால நாளைக்கு ஒரு லெட்டர் கொடுக்குறாங்க கவர்மெண்ட்லேருந்து, அந்த லெட்டரில் கூட சேம் தான். ஒரு கிளாஸுக்கு என்னான்ட்டு எங்களுக்கு ஆல்ரெடி கொடுத்துட்டுருக்குறாங்க. நாளைக்கு ஒரு லெட்டர் எனக்கு கொடுக்குறாங்க, அந்த லெட்டரில் கூட சேம் ஒரு செக்ஷனுக்கு எத்தனை பேர் அத்தனை பேர் உங்கள் ஸ்கூலுக்கு மகாவீர் ஸ்கூலுக்கு எத்தனை பேர் அலாட்மெண்ட் ஆகுது, அந்த லெட்டர் நாளைக்கு கையோடு எடுத்துக்கின்னு நாளைக்கு ஒரு பேட்டி கொடுக்குறோம்.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕ ಕೆಲಸ ಮಾಡ್ತೀನಿ. ಇದೇ ನಮ್ಮ ಬಿ ಒ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಜೈನ್ ಸ್ಕೂಲಲ್ಲಿ ಯಾವ ನಿಯಮದ ಅಡಿಯಲ್ಲಿ ಎರಡು ಸಾವಿರದ ಎಂಟುನೂರು ಮಕ್ಕಳನ್ನ ಹಾಜ ಹಾಜರಾತಿಪಡಿಸಿಕೊಂಡು ಅದರಲ್ಲಿ ನಮಗೆ ಕಾನೂನು ಅಡಿಯಲ್ಲಿ ಏಳ್ನೂರು ಮಕ್ಕಳನ್ನ ದಾಖಲಾತಿ ಮಾಡಿಕೊಡ್ಬೇಕು ಅಂತೇಳಿ ಕಾನೂನಲ್ಲಿ ಮತ್ತು ನಿಯಮ ಇದೆ. ಆದ್ರೆ ಆ ಸ್ಕೂಲು ಜನಗಳನ್ನ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡಿ ಎರಡು ಸಾವಿರದ ಎಂಟುನೂರು ಮಕ್ಕಳನ್ನ ಅವರು ದಾಖಲಾತಿ ಮಾಡ್ತಾರೆ. ಅದರ ಬಗ್ಗೆ ನಮ್ಮ ಬಿ ಒ ಮನವಿ ಕೊಟ್ಟಿದ್ವಿ. ಈ ಮನವಿಗೆ ಸ್ಪಂದನೆ ಕೊಟ್ಟಿಲ್ಲ. ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡಂತಂದ್ರೆ ನಾವು ಡಿ ಡಿ ಪಿ ಮತ್ತು ಶಿಕ್ಷಣ ಸಚಿವರ ಹತ್ರ ನಾವು ಈ ಮನವಿ ದೂರನ್ನು ಕೊಡಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಇದರ ಮೇಲೆ ಕಾನೂನು ರೀತಿಯಾಗಿ ಅವರ ಮೇಲೆ ಕಾನೂನು ರೀತಿ ಸಿಬ್ಬಂದಿ ಮೇಲೆ ಮತ್ತು ಆ ಸ್ಕೂಲ್ ಸಿಬ್ಬಂದಿ ಮೇಲೆ ಕಾನೂನು ರೀತಿಯಾದಂತಹ ಕ್ರಮ ಕೈಗೊಳ್ಳಬೇಕು. ಆ ಆಡಳಿತ ಮಂಡಳಿಯ ಮೇಲೂ ಸಹ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಮನವಿ ಕೊಟ್ಟಿದ್ದೀವಿ. ಈ ಮನವಿ ಅತಿ ಬೇಗನೆ ನಮಗೆ ಸ್ಪಂದನೆ ಕೊಡುವಂಥದ್ದು, ಮಕ್ಕಳಿಗೆ ಅನುಕೂಲ ಅನಾನುಕೂಲ ಆಗಿರ್ತಕ್ಕಂಥದ್ದು. ಈ ಅನಾನುಕೂಲವನ್ನು ತಪ್ಪಿಸ್ಬೇಕಂದ್ರೆ ಇವರು ಈ ಶಾಲೆಗಳನ್ನು ಖಾಸಗೀಕರಣ ಮಾಡಿಕೊಂಡಿರ್ತಕ್ಕಂಥ ಶಾಲೆಗಳನ್ನ ವ್ಯಾಪಾರಸ್ಥರಾಗಿ ಮಾಡ್ತಾರೆ. ಇವರ ಮೇಲೆ ಕಾನೂನು ಹೋರಾಟ ಮಾಡೋದಕ್ಕೆ ನಮ್ಮ ಜಿಲ್ಲಾ ಸಂಘಟನೆ ಮತ್ತು ರಾಜ್ಯ ಸಂಘಟನೆ ಇದಕ್ಕೆಲ್ಲ ನಾವು ಏನ್ ಮಾಡ್ಬೇಕು ಅನ್ನೋದು ಮತ್ತೆ ಮುಂದಿನ ದಿವಸಗಳಲ್ಲಿ ನಾವು ಯಾರು ಮಾಡ್ಬೇಕು ಅನ್ನೋ ಒಂದು ಹೋರಾಟಗಳನ್ನ ನಾವು ಮನವರಿಕೆ ಮಾಡ್ಕೊಂಡಿದ್ದೀವಿ. ಅದರ ತಮ್ಮ ಇವು ಈ ಒಂದು ಮನವಿಯನ್ನ ಅತಿ ಬೇಗನೆ ಯಾವ ಕಾನೂನಾಗಿ ಯಾರಿಗೆ ತಲುಪಿಸ್ಬೇಕು ಅನ್ನೋದು ಶೀಘ್ರವಾಗಿ ನೀವು ಅದನ್ನು ತಲುಪಿಸಿ ನಮಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಮಾಡಿದ್ವಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಯ್ಯ ಅಂತ. ದಸಂಸ ಅಂಬೇಡ್ಕರ್ ವಾದ ಕೆ ಜಿ ಎಫ್ ತಾಲೂಕು ಅಧ್ಯಕ್ಷರಾಗಿ ಪ್ರಧಾನ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರು ಬಂದು ಮಾವಳ್ಳಿ ಶಂಕರ್. ನಾವು ಇಲ್ಲಿ ಮನವಿ ಕೊಡ್ತಾ ಇದ್ದೀವಿ ಮೀಡಿಯಾ ಮುಖಾಂತರ. ಇವಾಗ ಏನಂದ್ರೆ ಇಲ್ಲಿ ಜೈನ್ ಹೈಸ್ಕೂಲ್ ಸುಮಾರು ಏನೋ ಒಂದು ಸುಮಾರು ವರ್ಷಗಳಿಂದ ಇಲ್ಲಿ ಲೈಸೆನ್ಸ್ ಪಡೆದು, ಸರ್ಕಾರದಿಂದ ಲೈಸೆನ್ಸ್ ಪಡೆದು ಇಲ್ಲಿ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಇವಾಗ ಅವ್ರಿಗಿರುವುದು ಬರೀ ಒಂದು ತರಗತಿಗೆ ಅಂದ್ರೆ ಒಂದು ತರಗತಿಗೆ ಅಂದ್ರೆ ಒಂದನೇ ತರಗತಿ ಆಗ್ಬೋದು, ಎರಡನೇ ತರಗತಿ ಆಗ್ಬೋದು, ಒಂದು ತರಗತಿಗೆ ಬಂದೇ ಪಾರ್ಟಿ ಮೆಂಬರ್ಸ್ ಅಂದ್ರೆ ನಲ್ವತ್ತು ಜನ ಅವ್ರನ್ನ ಅಡ್ಮಿಷನ್ ಮಾಡ್ಕೋಬೇಕು, ಅವ್ರನ್ನ ಸೇರ್ಸ್ಕೋಬೇಕು. ನಮ್ಮ ಮಿತ್ರರ ಬರ ನಾವು ತಿಳ್ಕೊಂಡಿದ್ದು ಏಳ್ನೂರು ಜನ ಅವ್ರಿಗೆ ಲಿಮಿಟ್. ಇವರು ಸುಮಾರು ಎರಡ್ ಸಾವಿರದ ಐನೂರಿಂದ ಹಿಡಿದು ಎರಡ್ ಸಾವಿರದ ಎಂಟುನೂರವರೆಗೂ ಮಕ್ಕಳನ್ನ ಮೂರು ಕಡೆ ಸ್ಕೂಲ್ ನಡೆಸ್ತಾ ಇದ್ದಾರೆ. ಏನೋ ಕಾರ್ತಿಕ ಕಲ್ಯಾಣ ಮಂಟಪ ಅಂತ ಮತ್ತು ಮಂಗಲ್ಚಂದ್ ಪೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಒಂದು ತಗಡ ಸೀಟ್ಗಳನ್ನ ಹಾಕ್ಬಿಟ್ಟು ಆ ಬಿಸಿಲಲ್ಲಿ ಮಕ್ಕಳನ್ನ, ಏನೂ ಗೊತ್ತಿಲ್ದಿರೋ ಮಕ್ಕಳನ್ನ ಅವ್ರಿಗೆ ಒಂದನೇ ಕ್ಲಾಸಿಂದ ಎಲ್ ಕೆ ಜಿಯಿಂದ ಯು ಕೆ ಜಿಯಿಂದ ಹಿಡಿದು ಟೆಂತ್ ವರ್ಗು ಅವ್ರ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಎಷ್ಟು ದುರಾಸೆ ಅಂದ್ರೆ, ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ, ಇವರು ಜೈನ್ ಅವರು, ಇವರು ಸೇಠ್ ಅವರು ಆ ಮಕ್ಕಳಿಗೆ ಒಂದು ತಗಡು ಸೀಟಲ್ಲಿ ಬಿಸಿಲಲ್ಲಿ ಕೂತ್ಬಿಟ್ಟು ಎರಡು ಕಡೆ ಅವ್ರಿಗೆ ಪರ್ಮಿಷನ್ ಇಲ್ಲ. ಏ ಪರ್ಮಿಷನ್ ಕೊಟ್ರೆ ಎಕ್ಸ್ ವೈ ಜೆಡ್ ಫುಲ್ ಎಲ್ಲ ಅವ್ರಿಗೆ ಪರ್ಮಿಷನ್ ಇದ್ದಂಗೆ ಎಲ್ಲ ಆ ಜನಗಳಿಗೆ ಮೋಸ ಮಾಡಿ ಮಕ್ಕಳು ಪೇರೆಂಟ್ಸ್ಗನ್ನ ಸುಮಾರು ಮೂವತ್ತು ಸಾವಿರದಿಂದ ಹಿಡಿದು ನಲವತ್ತೈವತ್ತು ಸಾವಿರವರೆಗೂ ಒಬ್ಬೊಬ್ಬರಿಂದ ಅದ್ರ ಮಧ್ಯದಲ್ಲಿ ಬ್ಯಾಗ್ ಇಟ್ಕೊಂಡು ಬ್ಯಾಗ್ ಇಂದ ಬಿಲ್ ಹಾಕಿದ್ದಾರೆ ಅವರು. ಸುಮಾರು ಕಡೆ ಬಿಲ್ಲು ಸಿಕ್ಕಾಪಟ್ಟಿ ಪೇರೆಂಟ್ಸ್ ಮೀಟಿಂಗ್ ಅದು ಇದು ಯಾವ್ದಾದ್ರು ಪ್ರೋಗ್ರಾಮ್ಗಳು ಬಿಲ್ಲು ಅವ್ರು ಹೇಳಿದ್ದೆ ತೀರ್ಪು ಇಷ್ಟು ಇಷ್ಟ ಅಂತ ಇವರು ಅವ್ರಿಗೆ ಅಡ್ಮಿಷನ್ ಬೇಕಾದ್ರೆ ಮುಂದೆ ಬೇಕು, ಒಂದು ತಿಂಗಳು ಅಡ್ಮಿಷನ್ ಬೇಕು. ಇದು ಜನಗಳಿಗೆ ಗೊತ್ತಿಲ್ಲ. ಕೆಲವು ದಿನಗಳಿಂದ ಈಚೆ ಬಂದಿದೆ. ನಾವು ಈ ದಿನಾಂಕವನ್ನ ನಿಗದಿ ಮಾಡ್ತೀವಿ. ಈ ಜಿಲ್ಲಾ ನಮ್ಮ ಜಿಲ್ಲಾ ಸಂಚಾಲಕರಿಂದ ಮತ್ತು ರಾಜ್ಯ ಮುಖಂಡರಿಂದ ನಿಗದಿ ದಿನಾಂಕ ರೆಡಿ ಮಾಡ್ಬೇಕು, ದಿನಾಂಕವನ್ನ ಫಿಕ್ಸ್ ಮಾಡ್ಬಿಟ್ಟು ಡೇಟು ಕೆ ಜಿ ಎಫ್ ಅಲ್ಲಿ ರ್ಯಾಲಿ ಆ ಸ್ಕೂಲ್ ಕೂಡಲೇ ಮುಚ್ಚಬೇಕು. ಇಷ್ಟು ದಿನ ಏನೇನು ಮೋಸ ಮಾಡಿದ್ರೆ ಸರ್ಕಾರಕ್ಕೆ ಹಿಂಪಡಿಸ್ಬೇಕು. ಅವರು ಎಷ್ಟು ಯಾಮಾರಿಸಿದಾರ ಸಾರ್ವಜನಿಕರನ್ನ ದುಡ್ಡು, ಎಷ್ಟು ದುರಾಸೆ ಇರ್ಬೇಕು ಅವ್ರಿಗೆ. ಬರೀ ಇಲ್ಲಿರುವುದು ಅವ್ರಿಗೆ ಪರ್ಮಿಷನ್. ಮೂರ್ ಕಡೆ ಹೋಗಿ ಸೀಟ್ ಕೆಳಗಡೆ ಹಾಕ್ಬಿಟ್ಟು ಫ್ಯಾನ್ಗಳು ಹಾಕ್ಬಿಟ್ಟು ಅಲ್ಲಿ ಕುಂಡ್ರಿಸಿಟ್ಟು ಪಾಪ ಹೆಣ್ಣು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಚಿಕ್ಕ ಚಿಕ್ಕ ಕಂದಮ್ಮ ಚಿಕ್ಕ ಮಕ್ಕಳನ್ನೆಲ್ಲ ಕುಂಡ್ರಿಸ್ಬಿಟ್ಟು ಫೀಸ್ಗಳನ್ನು ಇಷ್ಟು ಇಷ್ಟು ಪಡ್ಕೊಂಡು ಪೇರೆಂಟ್ಸ್ಗೆ ಕೆ ಜಿ ಎಫ್ ಜನತೆಗೆ ನೀವು ಮೋಸ ಮಾಡ್ತಾ ಇದ್ದೀರಲ್ಲ, ಇದು ಸರ್ಕಾರ ಸರ್ಕಾರ ಪರ ವಿರುದ್ಧವಾಗಿ ಮಾಡ್ತಾ ಇದ್ದಿದ್ದು ಕಾರಣವಿಲ್ಲ. ನೀವು ಬಾಹಿರವಾಗಿ ಮಾಡ್ತಾ ಇರೋದು ತಪ್ಪಲ್ವೇ? ಇದು ಮಾಡಿರೋದು ತಪ್ಪಲ್ವೇ? ಅದಕ್ಕೆ ನಾವು ಈ ಶಾಲೆ ವಿರುದ್ಧವಾಗಿ ಮುಚ್ಚಬೇಕು, ಸರ್ಕಾರ ಇದನ್ನು ಮುಚ್ಚಿ ಹಾಕ್ಬೇಕು, ಸೀಲ್ ಹಾಕ್ಬೇಕು, ಆ ಶಾಲೆಯನ್ನ ಪರವಾನಗಿಯನ್ನ ರದ್ದುಪಡಿಸಬೇಕು. ಇಲ್ಲದಿದ್ದ ಕಾರಣದಲ್ಲಿ ನಾವು ಬಿ ಒ ಆಫೀಸಲ್ಲಿ ಮುಖಾಂತರ ಹೇಳ್ತಾ ಇದ್ದೀವಿ, ನಮ್ಮ ಅಂಬೇಡ್ಕರ್ ವಾದ ಎಲ್ಲ ಎಲ್ಲ ಒಕ್ಕೂಟಗಳು ಮಾಡಿಕೊಂಡು ಕೋಲಾರದಲ್ಲಿ ದೊಡ್ಡ ಉಗ್ರ ಹೋರಾಟವನ್ನು ಮಾಡಿಸಿ ಆ ಸ್ಕೂಲ್ ಮುಚ್ಚುವಂತ ಕೆಲಸ ಈಗಲೇ ಮಾಡ್ತೀವಿ. ಇದಕ್ಕೆ ಮನವಿಯಲ್ಲಿ ನೀವು ಎಷ್ಟು ಶೀಘ್ರವಾಗಿ ಇದನ್ನು ತನಿಖೆ ಮಾಡಿಸಿ ಮನವಿ ಅವ್ರಿಗೆ ಇನ್ನೊಬ್ರಿಗೆ ಡಿ ಡಿ ಪಿ ಅವ್ರಿಗೆ ಒಂದು ಮನವಿ ಕಳಿಸ್ಕೊಡ್ಬೇಕು ಮೇಡಮ್, ಅದು ಕೊಟ್ಟಿದ್ದೀವಿ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಅವ್ರ ಪರಿಗೆ ಪರವಾನಗಿಗೆ ಈ ಸ್ಕೂಲ್ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕು ಸರ್. ದಯವಿಟ್ಟು ಹೇಳ್ತಾ ಇದ್ದೀವಿ ಸರ್, ಕೆ ಜಿ ಎಫ್ ಜನತೆಗೆ ಎಚ್ಚೆತ್ಕೊಳ್ಳಿ. ಅವರು ತುಂಬಾ ಜೈನ್ ಸ್ಕೂಲಲ್ಲಿ ಅದೇನ್ ಸಿಲೆಬಸ್ ಅಂತ ಕೂಡ ಗೊತ್ತಿಲ್ಲ ನಮ್ಗೆ, ಯಾವ ಸಿಲೆಬಸ್ ಏನೋ ಗೊತ್ತಿಲ್ಲ. ಮತ್ತೆ ಎಲ್ಲಾ ಸ್ಕೂಲಲ್ಲಿ ಆ ಎಲ್ಲ ಸೆಂಟ್ರಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಬೋರ್ಡ್ಗಳು ಹಾಕ್ತಾರೆ. ಆ ಇವರು ಈ ಸ್ಕೂಲ್ ನಾನು ನೋಡಿದ್ದೇ ಇಲ್ಲ. ಆರ್ನೂರು ಮಾರ್ಕ್ಸ್ ಬಂದಿರೋದು ಇಷ್ಟೊಂದು ಡಿಮ್ಯಾಂಡ್ ಮಾಡ್ತಾ ಇದೀರಲ್ಲ ಅವರೇ, ನೀವು ಜೈನ್ ಅವರೇ, ಎಷ್ಟು ಮಾರ್ಕ್ಸ್ ಪಡೆದಿದ್ದೀರಾ, ಎಷ್ಟು ಅಂಕ ಅಂಕಪಟ್ಟಿ ಅವ್ರನ್ನ ಒಂದು ಆರ್ನೂರು ಆರ್ನೂರ ಇಪ್ಪತ್ತೈದಕ್ಕೆ ಎಷ್ಟು ಜನಗಳು ಮಾಡ್ತಿದ್ದೀರಾ, ಇಷ್ಟೊಂದು ದುಡ್ಡು ವಸೂಲು ಮಾಡ್ತಾ ಇದೀರಲ್ಲ, ಇಷ್ಟೊಂದು ನೀವೇ ಏನು ಫಿಕ್ಸು, ಇಷ್ಟೊಂದು ಕೊಟ್ರೆ ಅಂದ್ರೆ ಇಷ್ಟೇ ಕೊಡ್ಬೇಕು. ಅಡ್ಮಿಷನ್ ದಿನವೇ ನೀವು ಹಿಂಸೆ ಕೊಡ್ತೀರಾ ಪೇರೆಂಟ್ಸ್ಗೆ, ಮಕ್ಕಳಿಗೆ. ಏನ್ ಮೇಡಮ್, ಮಕ್ಕಳಿಗೆ ನೀವು ನಿಮ್ಮ ನಮ್ಮ ಕಚೇರಿ ಪಕ್ಕದಲ್ಲೇ ಇದೆ ಇದು, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇಲ್ಲ ನಿಮ್ಗೆ ಗೊತ್ತಿದ್ದು ಸುಮ್ಮನೆ ಇದ್ರೆ ನಮ್ಗೆ ಗೊತ್ತಿಲ್ಲ, ಡಿಪಾರ್ಟ್ಮೆಂಟು ನಮ್ಗೆ ಗೊತ್ತಿಲ್ಲ. ಮಕ್ಕಳಿಗೆ ಓದಿದ ದಿವಸನೇ ಟಾರ್ಚರ್ ಸ್ಟಾರ್ಟ್ ಆಗುತ್ತಂತೆ, ಫೀಸ್ಗಳು ಕಟ್ಟಬೇಕು ಅಂತ. ಎಷ್ಟು ಅವ್ರ ಅಂಕಿಪಟ್ಟಿ ಅವರು ಈ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತು ಮಕ್ಕಳನ್ನ ಸ್ಟಡಿ ಮಾಡಿದ್ದಾರೆ. ಎಲ್ಲ ಅವ್ರದ್ದು ಒಂದು ಪೇಪರ್ ಸ್ಟೇಟ್ಮೆಂಟ್ ಆಗಲಿ, ಮೀಡಿಯಾದಾಗಲಿ, ಒಂದು ಬೋರ್ಡ್ ಹಾಕೋದಾಗ್ಲಿ, ಬ್ಯಾನರ್ ಹಾಕ್ತಾರಲ್ಲ, ಮಕ್ಕಳು ನಮ್ಮ ಸ್ಕೂಲಲ್ಲಿ ಇಷ್ಟೊಂದು ಅಂಕವನ್ನು ಪಡೆದಿದ್ದಾರೆ, ದಯವಿಟ್ಟು ಉತ್ತಮ ಇದೇ ಇರುತ್ತೆ, ಇದೇ ಎಜುಕೇಶನ್ ಇರುತ್ತೆ, ನೀವು ಜಾಯಿನ್ ಮಾಡಿ ಅಂತ ಹಾಕ್ತಾರೆ ಎಲ್ಲ ಸ್ಕೂಲಲ್ಲಿ. ಪೇಪರ್ ಸ್ಟೇಟ್ಮೆಂಟು, ವಾಟ್ಸಪ್ಪು ಎಲ್ಲ ಬರುತ್ತೆ. ಈ ಜಾಯಿನ್ ಸ್ಕೂಲ್ ನಾನು ನೋಡಿದ್ದೇ ಇಲ್ಲ. ಇಷ್ಟೊಂದು ಫೀಸ್ಗಳು ಪಡ್ಕೊಂಡು ನೀವು ಎಷ್ಟು ಸ್ಟಡಿ ಮಾಡ್ತಾ ಇದ್ದೀರಾ ಮಕ್ಕಳನ್ನ, ಎಷ್ಟು ಮೋಸ ಮಾಡ್ತಾ ಇದ್ದೀರಾ, ಎಷ್ಟು ದುರಾಸೆ ಇದೆ ನಿಮ್ಗೆ. ನಿಮ್ಗೆ ಕೊಟ್ಟಿರೋದು ಲೈಸೆನ್ಸ್ ಎಲ್ಲಿ, ನಿಮ್ ಪರವಾನಗಿ ಎಲ್ಲಿ, ನೀವು ಮೂರ್ ಕಡೆ ಯಾಕೆ ಹೋಗ್ತಾ ಇದ್ದೀರಾ, ಯಾಕೆ ನೀವು ಮಕ್ಕಳನ್ನ ಆ ಚಿಕ್ಕ ಮಸುಗಳ ಶಿಶುನ ಅಲ್ಲಿ ಎತ್ಕೊಂಡೋಗಿ ಸೀಟ್ ಕೆಳಗಡೆ ತಗಡುಗಳಿಗೆ ಫ್ಯಾನ್ಗಳಾಗಿ ಬಿಸಿಲಲ್ಲಿ ಯಾಕೆ ಇಡ್ತೀರಾ? ಯಾರಿಗಾದ್ರೂ ಮೊನ್ನೆ ನೋಡಿ ಯಾವ್ದೋ ಇದರಲ್ಲಿ ಮಕ್ಕಳ ಸಹಿತ ಸಜೀವದಾನ ಆದ್ರು ಹಾಸ್ಪಿಟ್ಲಲ್ಲಿ, ಆ ತರ ಏನಾದ್ರು ಹೆಚ್ಚು ಕಮ್ಮಾಗಿ ಇಲ್ಲ ಬಿಸಿಗೆ ಏನಾದ್ರು ಮೈ ಹುಷಾರಿದ್ರೆ ಮಕ್ಳೇನಾದ್ರು ಪ್ರಜ್ಞೆ ತಪ್ಪಲ್ಲಿ ಬಿದ್ದು ಬಿಟ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀವೇನಾದ್ರೂ ಪ್ರಾಣ ಗೀಣ ಏನಾದ್ರು ಅಪಾಯ ಆದ್ರೆ ನೀವು ತಂದು ಕೊಡ್ತೀರಾ, ನೀವು ಹೊಣೆ ಆಗ್ತೀರಾ? ನಿಮ್ಗೆ ಇಷ್ಟು ಲೈಸೆನ್ಸ್ ಇರೋದು ಎಷ್ಟು ಜನಕ್ಕೆ, ನೀವು ಅಡ್ಮಿಷನ್ ಯಾಕೆ ಮಾಡ್ಕೋಬೇಕು? ಇದು ಇದೆಲ್ಲ ಹೇಳ್ತಾ ನಾವು ದಿನಾಂಕ ನಾಳೆ ನಾಳೆ ದಿನಾಂಕವನ್ನ, ರ್ಯಾಲಿ ದಿನಾಂಕನ ಏನೋ ನಾವು ಹೋರಾಟ ದಿನಾಂಕವನ್ನ ನಿಗದಿ ಮಾಡ್ತೀವಿ. ನಮ್ಮ ಮುಖಂಡರಂತ ಚರ್ಚೆ ನಡೆಸಿ ಇದು ಅವ್ರನ್ನ ಜೈನ್ ಕಾಲೇಜು ಮುಚ್ಚಿಸ್ಬೇಕು. ಜೈ ಭೀಮ್.